ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಹಾಗಂತ ಕೇಳಕ್ಕೆ ಬಂದೆ ಅಂದ್ಕೊಂಡ್ರ? ಖಂಡಿತ ಇಲ್ಲ. ನಾನು ಕೇಳಕ್ಕೆ ಬಂದಿರೋದು ನಮ್ಮ ಬಿಗ್ ಬಾಸ್ ಸೀಸನ್ ಲೆವೆನ್ ಹೇಗಿದೆ, ಹೇಗೆ ನಡೀತಾ ಇದೆ, ನಿಮ್ಮ ಅನಿಸಿಕೆ ಏನು, ಹಾಗೆ ನನ್ನ ಅನಿಸಿಕೆನೂ ಸ್ವಲ್ಪ ಕೇಳ್ರಿ ಗುರು ಅಂತ ಕೇಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದೇನೆ. ಅದಕ್ಕಿಂತ ಮೊದಲನೇದಾಗಿ ಫಸ್ಟ್ ಸ್ಟೆಪ್ಪಿಂದ ಸ್ಟಾರ್ಟ್ ಮಾಡೋಣ, ಓಕೆನಾ? ನಮ್ಮ ಕಿಚ್ಚ ಸುದೀಪ್ ಸರ್ ಎಂಟ್ರಿ ಅಂತೂ ಅವ್ರ ಬಗ್ಗೆ ಮಾತಾಡೋಗೆ ಇಲ್ಲ. ಕಂಟೆಸ್ಟೆಂಟ್ಗಳನ್ನೆಲ್ಲ ಒಳಗೆ ಕಳಿಸಿದ್ರ ಬಗ್ಗೆನೂ ಮಾತಾಡೋ ಹಾಗೆ ಇಲ್ಲ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ. ಕಾಂಟ್ರವರ್ಸಿ ಎಲ್ಲ ಮಾಡಲ್ಲ, ಹಾಗೆ ಸುಮ್ಮನೆ ಹೇಳ್ತಾ ಇದ್ದೀನಿ. ಈ ನಮ್ಮ ಜಗದೀಶ್ ಸರ್ ಇದ್ದಾರಲ್ಲ, ಅದೇ ಲಾಯರ್ ಜಗದೀಶ್ ಸರ್, ಅವ್ರು ಯಾಕೋ ಲಾಯರ್ ಕೆಲಸ ಬಿಟ್ಬಿಟ್ಟು ಈ ಮೀಡಿಯೇಟ್ರ್ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ ಗುರು? ಅದು ಬೇರೆ ಇನ್ನೊಂದು ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ ಅವರು. ಏನಂದರೆ ಈ ಸ್ವರ್ಗ ಮತ್ತು ನರ್ಕದ ಎರಡು ಕೀಲಿ ಕೈ ತನ್ನ ಕೈಲಿದೆ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಅವರ ಕೀಲಿ ಕೈ ಬಿಗ್ ಬಾಸ್ ಕೈಲಿದೆ ಅಂತ. ಹಾಗೆ ಅಂದ್ಕೊಂಡು ಅಂದ್ಕೊಂಡೆ ಸ್ವಲ್ಪ ಪಾಪ ಯಾಮಾರ್ಬಿಟ್ಟು ನಾಮಿನೇಟ್ ಆಗಿಬಿಟ್ರು. ಹೋಗಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ, ಅದು ಆಟ ಅಂದಮೇಲೆ ಇದ್ದಿದ್ದೆ. ಬಿಗ್ ಬಾಸ್ ಮನೇಲಿ ಎಲ್ಲರೂ ನಾಮಿನೇಟ್ ಆಗಲೇಬೇಕು. ಪಾಪ ಇವ್ರು ಫಸ್ಟ್ ಡೇನೇ ಆಗಿಬಿಟ್ಟಿದ್ದಾರೆ, ಇರಲಿ ಪಾಪ. ಮತ್ತು ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ರೂಲ್ಸು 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 ಅಂತ ಯಮುನಾ ಮೇಡಮು ರೂಲ್ಸ್ ಬುಕ್ ಇಟ್ಕೊಂಡು ಓಡಾಡಿದ್ದೆ ಓಡಾಡಿದ್ದು ಓಡಾಡಿದ್ದೆ ಓಡಾಡಿದ್ದು. ಅವ್ರ ಜೊತೆಗೆ ಗೀತಕ್ಕನು ಪಾಪ ಇಬ್ಬರು ನೋಡಿ ಇಬ್ಬರು ನಾಮಿನೇಟ್ ಆದರು. ಅದ್ರ ಮಧ್ಯದಲ್ಲಿ ಐಸುನು ರೂಲ್ಸು ರೂಲ್ಸು ಅಂತಾರೆ, ಹಾಗೆ ಎಲ್ಲರ ಮೇಲೆ ಐಸನೂ ಇಡ್ತಾ ಇದ್ದಾರೆ. ಹೀಗೆ ಇರುವಾಗ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಅನ್ನಂಗೆ ಗೌತಮಿ ಮತ್ತು ನಮ್ಮ ಹಂಸಕ್ಕ ಅವರು ಇಬ್ಬರು ಕೂಡ ಸಾಫ್ಟ್ ಆ್ಯಂಡ್ ಸ್ವೀಟಾಗಿ ಮಾತಾಡ್ತಾನೆ, ಸೈಲೆಂಟಾಗಿ ಎಲ್ಲಿ ಉಪ್ಪು ಹಾಕಬೇಕು ಹಾಕ್ತಾರೆ, ಎಲ್ಲಿ ಖಾರ ಹಾಕಬೇಕು ಹಾಕ್ತಾರೆ, ರುಚಿಗೆ ತಕ್ಕಷ್ಟು ಮಾಡಿಕೊಂಡು ಸೈಲೆಂಟಾಗಿ ಇದ್ಬಿಟ್ಟಿದ್ದಾರೆ. ಇನ್ನೂ ನಮ್ಮ ತ್ರಿವಿಕ್ರಮು ಧನ್ಕೀರ್ತಿ ಧರ್ಮ ಸಾರಿ ಧರ್ಮಕೀರ್ತಿಯವರು ಏನೋ ಪ್ಲ್ಯಾನ್ ಮಾಡ್ಕೊಂಡಂಗಿದ್ದಾರೆ. ಏನಪ್ಪ ಅಂದರೆ ಇವ್ರು ಮಾತಾಡೋದನ್ನೆಲ್ಲ ನೋಡ್ಕೊಳ್ತಾರೆ, ಕೇಳಿಸ್ಕೊಳ್ತಾರೆ, ಆಟ ನೋಡ್ಕೊಳ್ತಾರೆ. ಈ ಸರಿ ಅಂತೂ ನಾಮಿನೇಟ್ ಆಗಿಲ್ಲ, ನೆಕ್ಸ್ಟ್ ವೀಕು ನಮ್ಮ ಆಟ ಸ್ಟಾರ್ಟ್ ಮಾಡೋಣ ಅಂತ ಮೋಸ್ಟ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಅವ್ರು ನೆಕ್ಸ್ಟ್ ವೀಕ್ ಆಟ ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಗೊತ್ತಲ್ಲ, ನಮ್ಮ ಸುದೀಪ್ ಸರ್ ಆಟ ಸ್ಟಾರ್ಟ್ ಮಾಡಿಸ್ತಾರೆ. ಹಾಗೆ ಸ್ವಲ್ಪ ಮುಂದುವರೆದ್ರೆ ಏನೇನು ನಡೀತಿದೆ ಮನೆಯಲ್ಲಿ ನೋಡೋಣ ಬನ್ನಿ. ಅಂದ ಹಾಗೆ ಏನು ಕಾನ್ಸೆಪ್ಟ್ ಗುರು ಇದು? ಸ್ವರ್ಗದಲ್ಲಿರೋರು ನಿಜವಾಗ್ಲೂ ಸ್ವರ್ಗ ಅನುಭವಿಸ್ತಾ ಇದ್ದಾರಾ, ನರ್ಕದಲ್ಲಿರೋರು ಸ್ವರ್ಗವನ್ನು ಅನುಭವಿಸ್ತಾ ಇದ್ದಾರಾ? ಈ ಸ್ವರ್ಗ ನರ್ಕ ನರ್ಕ ಸ್ವರ್ಗ ಅವ್ರಿಗೆ ಕನ್ಫ್ಯೂಷನ್ ಆಗಂಗೆ ಮಾಡಿಬಿಟ್ಟಿದ್ದಾರೆ ನಮ್ಮ ಬಿಗ್ ಬಾಸು. ಆ್ಯಕ್ಚುಲಿ ಸ್ವರ್ಗದವ್ರಿಗೆ ಅನಿಸ್ತಾ ಇದೆ, ನಾನು ಸ್ವರ್ಗದಲ್ಲಿಲ್ವಾ ನರ್ಕದಲ್ಲಿದ್ದೀವಾ ಅಂತ. ನರ್ಕದವರು ಆರಾಮಾಗಿ ತಮಾಷೆ ಮಾಡಿಕೊಂಡು ಅವ್ರ ಜಗಳ ಆಡೋದನ್ನೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಸ್ವರ್ಗ ಸುಖ ಅನುಭವಿಸ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಹಾಗೆ ನರ್ಕದವ್ರ ಪಾರ್ಟಿಗೆ ಬರೋಣ ಈಗ ಸ್ವಲ್ಪ. ಈ ಶಿಶಿರ್ ಇದ್ದಾರಲ್ಲ, ಏ ಸೂಪರ್ ಸರ್ ನೀವು ಅಂತ ನಮ್ಮ ಜಗ್ ಜಗದೀಶ್ ಸರ್ನ ಮೇಲಕ್ಕೆ ಹಚ್ಚಿ ಹಚ್ಚಿ ಮರ ಹಚ್ಚಿ ಕೂರಿಸ್ಬಿಟ್ಟಿದ್ದಾರೆ. ಕೆಳಗೆ ನಿಂತ್ಕೊಂಡು ತಮಾಷೆ ನೋಡ್ತಿದ್ದಾರೆ. ಹಾಗೆ ಇನ್ನೊಂದು ವಿಷಯ ಗೊತ್ತಾ? ಗೌತಮಿಗೆ ಹೀರೋ ಆಗೋಕೆ ಹೋಗಿದ್ದಾರೆ ನಮ್ಮ ಶಿಶಿರ್ ಅವರು. ಹೇಗಂತೀರಾ? ನಾಮಿನೇಷನ್ ವಿಷಯದಲ್ಲಿ ಗೊತ್ತಾಯ್ತಲ್ಲ ಹೇಗೆ ಜಗಳ ಆಡಿದ್ರು ಅಂತ. ಸಖತ್ತಾಗಿತ್ತು ಗುರು. ಆದರೂ ನೋಡೋಣ ನೆಕ್ಸ್ಟ್ ವೀಕಲ್ಲಿ ಹೀರೋ ಆಗ್ತಾರೋ ಏನಾಗ್ತಾರೆ ಅಂತ. ಅದಾದಮೇಲೆ ಏನಪ್ಪ ಅಂದರೆ, ಈ ಕಡೆ ನಮ್ಮ ಗೋಲ್ಡಣ್ಣ ಇದ್ದಾರಲ್ಲ, ಅದೇ ಸುರೇಶಣ್ಣ ಅವರು, ಮತ್ತು ಇನ್ನೊಬ್ರು ಇದ್ದಾರೆ ರಂಜಿತಣ್ಣ. ಅಯ್ಯೋ ಏನು ಸಖತ್ತಾಗಿದ್ದಾರೆ ಗುರು. ಅವರು ನರ್ಕದಲ್ಲಿದ್ರೂ ಆರಾಮಾಗಿ ಮೊಸರನ್ನ ತಿನ್ಕೊಳ್ತಾ ಗಂಜಿ ಕುಡ್ಕೊತ ಸ್ವರ್ಗ ಸುಖವನ್ನು ಅನುಭವಿಸ್ತಾ ಇದ್ದಾರೆ. ಒಳ್ಳೆ ಪ್ಲ್ಯಾನ್ ಮಾತ್ರ ಮಾಡ್ತಾ ಇದ್ದಾರೆ. ಆದರೆ ಇದರೆಲ್ಲ ಮಧ್ಯದಲ್ಲಿ ಪಾಪ ಎಲ್ಲ ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ ನನ್ನ ಬಾಯಿ ಮುಂದೆ ನನ್ನ ಬಾಯಿ ಮುಂದೆ ಅಂದ್ಕೊಂಡು ನಾಮಿನೇಷನ್ಗೆ ಮುಂದಾಗ್ಬಿಟ್ರು ನಮ್ಮ ಚೈತ್ರಕ್ಕ. ಹೋಗಲಿ ಬಿಡಿ, ಅವ್ರ ಬಗ್ಗೆ ಮತ್ತೆ ಮಾತಾಡೋಣ, ನೋಡೋಣ ನೆಕ್ಸ್ಟ್ ವೀಕು. ಆದರೂ ಒಂದು ಮಾತು ಅನಿಸುತ್ತೆ ನನಗೆ, ಏನೇ ಆಗಲಿ ಪಾಪ ಮೊದಲನೇ ವೀಕು ಚೆನ್ನಾಗಿ ಗಂಟು ತರ್ಕೊಂಡಂಗೆ ಮಾತಾಡಿದ್ದಾರೆ, ಇನ್ನೊಂದು ಚಾನ್ಸ್ ಕೊಟ್ಬಿಡೋಣ. ಈ ಸರಿ ಅವ್ರು ಏನೇ ಆದರೂ ನಾಮಿನೇಟ್ ಆದರೂ ಕೂಡ ಎಲಿಮಿನೇಟ್ ಆಗೋದು ಬೇಡ ಅಂತ ನನ್ನ ಕಡೆಯಿಂದ ಒಂದು ಆಲ್ the best ಚೈತ್ರಕ್ಕ. ನಿಮ್ಮ ಕಡೆಯಿಂದ ಆಲ್ the best ಚೈತ್ರಕ್ಕ ಆದರೆ ಕಮೆಂಟ್ ಮಾಡಿ ಆಲ್ the best ಚೈತ್ರಕ್ಕ ಅಂತ. ಹಾಗೆಯೇ ಈ ಬಾಂಬ್ನ ಸಿಡಿಸ್ತಾರೆ ನಮ್ಮ ತುಕಾಲಿ ಮಾನಸ ಅವರು ಅಂತ ಅಂದ್ಕೊಂಡ್ವಿ. ನೋಡಿದರೆ ಅಲ್ಲಿ ಹೋಗಿ ಯಾಕೋ ಟುಸ್ ಪಟಾಕಿ ಆಗಿದ್ದಾರೆ. ಏನು ಕಾಮಿಡಿನೂ ಮಾಡ್ತಾ ಇಲ್ಲ, ಕಂಟೆಂಟು ಕೊಡ್ತಾ ಇಲ್ಲ. ಯಾಕೋ ನರ್ಕಕ್ಕೆ ಹೋಗ್ಬಿಟ್ಟಿದ್ದೀವಿ ಅಂತ ಬೇಜಾರೇನೋ. ಹೋಗ್ಲಿ ಕಾದು ನೋಡೋಣ, ನೆಕ್ಸ್ಟ್ ವೀಕ್ವರೆಗೂ ಒಂದು ಚಾನ್ಸ್ ಕೊಡೋಣ ಬಿಡಿ. ಅಂದ ಹಾಗೆ ಇಷ್ಟೆಲ್ಲ ಮಾತುಕತೆಗಳ ನಂತರ ಒಂದು ಕಟ್ಟೆ ಕಡೆಯದಾಗಿ ಕಾಡುವಂತಹ ಪ್ರಶ್ನೆ ಏನು? ಹೀಗೂ ಉಂಟೆ ಸ್ವರ್ಗ, ಹೀಗೂ ಉಂಟೆ ನರಕ, ಹೀಗೂ ಉಂಟೆ, ಹೀಗೂ ಉಂಟೆ ಅಂತ ಯಾಕಂದೆ ಗೊತ್ತಾ ಗುರು? ಮೊಸರನ್ನ ಅಂದರೂ ವಾಮಿಟ್ಟು, ಗಂಜಿ ಅಂದರೂ ವಾಮಿಟ್ಟು ಅಂತಾರೆ ನಮ್ಮ ಅನುಷ. ಆದರೆ ಎಲ್ಲದಕ್ಕೂ ಓಕೆ ಓಕೆ ಅನ್ನೋ ನಮ್ಮ ಮೋಕ್ಷಿತ. ಆದರೂ ಒಂದು ಏನಪ್ಪ ಅಂದರೆ, ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಸ್ವರ್ಗ ಆದ್ರೇನು ನರಕ ಆದ್ರೇನು ನಾಮಿನೇಷನ್ ಮಾತ್ರ ಫಿಕ್ಸು. ವಾರದಲ್ಲಿ ಒಬ್ಬರು ಹೊರಗೆ ಬರೋದಂತೂ ಗ್ಯಾರಂಟಿ. ಹೋಗಲಿ ಬಿಡಿ, ಇದ್ರ ಎಲ್ಲ ಮಧ್ಯದಲ್ಲಿ ಈ ಸರಿ ಸುದೀಪ್ ಸರ್ ಬಂದಾಗ ಒಂದಂತೂ ಸೀನ್ ಇದ್ದೇ ಇರುತ್ತೆ. ಏನು ಗೊತ್ತಾ? ನಮ್ಮ ಮಂಜಣ್ಣವ್ರ ಮಿಮಿಕ್ರಿ ಮಿಸ್ಸೇ ಮಾಡೋಂಗಿಲ್ಲ, ನೋಡಲೇಬೇಕು. ಒಟ್ಟಾರೆ ಹೇಳೋದಾದರೆ ನಿಜವಾಗ್ಲೂ ಯಾರು ಸ್ವರ್ಗವನ್ನು ಅನುಭವಿಸ್ತಾ ಇದ್ದಾರೆ, ಯಾರು ನಿಜವಾಗ್ಲೂ ನರಕ ಯಾತನೆಯನ್ನು ಅನುಭವಿಸ್ತಿದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಲೈಕ್ ಮಾಡ್ರಪ್ಪ, ಶೇರ್ ಮಾಡ್ರಪ್ಪ, ಈ ಕನ್ನಡತಿನ ಬೆಳೆಸ್ರಿ ಅಂತ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ಈ ರೂಪಾ ಜೊತೆಗಿನ ಮಾತುಕತೆ ಮತ್ತು ಶುಕ್ರವಾರ ಬರ್ತೇನೆ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ, ಕೆಚ್ಚೆದೆಯ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.